ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ತಾಲೂಕು ಪಂಚಾಯಿತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಗೌರವಪೂರ್ವಕ ಆಚರಣೆ. ಇಂದು ವಿಶ್ವಾದ್ಯಂತ ಮೇ ಒಂದನ್ನು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನಾಗಿ ಇಡೀ ಜಗತ್ತೇ ಕಾರ್ಮಿಕರನ್ನ ಸ್ಮರಿಸುವ, ಗೌರವಿಸುವ ಗುರುತರವಾದ ಬಹುದೊಡ್ಡ ಶಕ್ತಿ ಸಾಮರ್ಥ್ಯದ ಮೂಲಕ ತಮ್ಮ ಜೀವನವನ್ನ ಸದಾಕಾಲ ಪರಿಶ್ರಮದ ಮೂಲಕ ಕಾಯಕ ಮಾಡುವ ಕಾಯಕ ಮೂರ್ತಿಗಳು ಅಂದರೆ ಕಾರ್ಮಿಕರು. ಅಂತವರ ದಿನಾಚರಣೆಯನ್ನ ಇಂದು ವಿಶೇಷವಾಗಿ ಮಸ್ಕಿ ತಾಲೂಕು ಪಂಚಾಯಿತಿ ವತಿಯಿಂದ ಮಾರಲದಿನ್ನಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಮಿಕರನ್ನ ಗೌರವಿಸುವ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಅಮರೇಶ್ ಯಾದವ್ ಚಾಲನೆಯನ್ನ ನೀಡಿ ಮಾತನಾಡುತ್ತಾ, ಕಾರ್ಮಿಕರು ಮತ್ತು ಕಾರ್ಮಿಕರ ವರ್ಗ ಇಡೀ ಜಗತ್ತಿಗೆ ಅವರ ಸೇವೆ ಬಹುದೊಡ್ಡ ಶಕ್ತಿಯಾಗಿದೆ. ಅವರ ನಿರಂತರ ಕೆಲಸ ಕಾರ್ಯಗಳು ವಿಶ್ವದ ಅಭಿವೃದ್ಧಿಗೆ ಉಡುಗೊರೆಯಾಗಿದೆ. ಹೀಗಾಗಿ ಅವರನ್ನ ಸ್ಮರಿಸುವ, ಗೌರವಿಸುವ ಈ ದಿನವನ್ನ ವಿಶ್ವ ಕಾರ್ಮಿಕರ ದಿನಾಚರಣೆಯಾಗಿ ಆಚರಿಸುತ್ತಿದ್ದೇವೆ. ಇದು ನಮಗೆ ಹೆಮ್ಮೆಯ ವಿಚಾರ. ಹೀಗಾಗಿ ಕಾರ್ಮಿಕರ ಶ್ರಮ ವಿಶ್ವಕ್ಕೆ ಶಕ್ತಿ ಎನ್ನುವಂತೆ ಅವರು ಮಾಡುವ ಶ್ರಮದಿಂದ ಇಂದು ನಾವೆಲ್ಲರೂ ಆರಾಮದಾಯಕವಾಗಿ ಇದ್ದೇವೆ. ಅದಕ್ಕಾಗಿ ನಾವು ಯಾವಾಗಲೂ ಕಾರ್ಮಿಕರನ್ನ ಗೌರವಯುತವಾಗಿ ನಡೆಸಿಕೊಳ್ಳಬೇಕು ಎಂದು ತಾಲೂಕು ಪಂಚಾಯಿತಿ ಇಒ ಅಮರೇಶ್ ಯಾದವ್ ಮಾತನಾಡಿದರು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಇಬ್ಬರು ಹಿರಿಯ ನಾಗರಿಕರಾದ ಗಂಗಮ್ಮ ಗಂಡ ಬಾಲಪ್ಪ, ನಿಂಬಣ್ಣ ತಂದೆ ಪಡೆತಪ್ಪ ಇವರಿಗೆ ಗೌರವಿಸಿ ಸನ್ಮಾನಿಸಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಮಾರದಿನ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೀರಪ್ಪ, ಪಿಡಿಒ ಮಂಜುಳಾ, ತಾಲೂಕು ಬಿಎಫ್ಟಿ ಯೂನಿಯನ್ ಸಂಘದ ಅಧ್ಯಕ್ಷರಾದ ಶಿವಪುತ್ರಪ್ಪ ನಾಯಕ್, ಬಿಲ್ ಕಲೆಕ್ಟರ್ ಮೌನೇಶ್, ಶಂಕರ್ ಮೇಟಿ ಹಾಗೂ ಕೂಲಿ ಕಾರ್ಮಿಕರು ಇನ್ನಿತರರು ಇದ್ದರು.
ನಾವು ದುಡಿಯೋದ್ರ ಜೊತೆಗೆ ನಮ್ಮ ಈ ಕಲ್ಚರಲ್ ಆ್ಯಕ್ಟಿವಿಟೀಸು ಇಂಥವು ಯಾವುದಾದ್ರೂ ಸಲಹೆಗಳು, ಮಾರ್ಗದರ್ಶನಗಳು ಒಬ್ಬರಿಂದ ಒಬ್ಬರಿಗೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಲೇಬರ್ ಡೇ ಏನಿದೆಲ್ಲ, ಕಾರ್ಮಿಕ ದಿನಾಚರಣೆ ಏನೈತಲ್ಲ, ನಿಮಗೆ ಕೆಲಸದ ಕೆಲಸದ ಸ್ಥಳದಲ್ಲಿ ಕೂಡ ನಾವು ಸಮಾನತೆಯನ್ನು ಕಾಪಾಡ್ತಾ ಇದ್ದೀವಿ ನಿಮಗೆ. ಈಗ ನೀವು ಹಳ್ಳಿ ಒಳಗಡೆ ಯಾರ್ದಾರು ಹೊಲಕ್ಕೆ ಹೋದ್ರೆ ಗಂಡು ಮಕ್ಳಿಗೆ ಬೇರೆ, ಹೆಣ್ಮಕ್ಳಿಗೆ ಬೇರೆ ಕೂಲಿ ಕೊಡ್ತಾರೆ, ಹೌದಾ? ಬಟ್ ಇಲ್ಲಿ ಹಂಗಿಲ್ಲ, ಗಂಡು ಮಕ್ಳಿಗೂ ಅದೇ ಕೂಲಿ, ಹೆಣ್ಮಕ್ಳಿಗೂ ಅದೇ ಕೂಲಿ. ಸರ್ಕಾರದ ನಿರ್ದೇಶನ ಕೂಡ ಇದೆ, ಸರ್ಕಾರದ ಪಾಲಿಸಿ ಕೂಡ ಇದೆ. ಏನಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಇಲ್ಲಿ ಮಹಿಳೆಯರು ಮತ್ತು ಗಂಡು ಮಕ್ಕಳು ಅಂತೇಳಿ ಯಾವುದು ಭೇದ ಭಾವ ಮಾಡಬಾರ್ದು, ಎಲ್ಲರಿಗೂ ಸಮಾನವಾದ ಅವಕಾಶಗಳು ಕೊಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಹಾಗಾಗಿ ಮತ್ತೆ ಎಲ್ಲರಿಗೂ ಸಮಾನವಾದಂಥ ಸಮಾನವಾದ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಜೊತೆಗೆ ನೀವು ಇಷ್ಟೆಲ್ಲ ದುಡಿತೀರಲ್ಲ, ದುಡಿಯೋದ್ರ ಜೊತೆಗೆ ನಾವು ನಮ್ಮ ಮಕ್ಕಳ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕು, ನಮ್ಮ ಹಿರಿಯರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕು. ಮತ್ತು ಇದರಿಂದ ಏನಾಗುತ್ತೆ, ಕೆಲವು ಜನ ಈಗ ಏನು ಮಾಡ್ತಿದ್ರಿ ಮುಂಚೆ, ಬೇಸಿಗೆ ಟೈಮಲ್ಲಿ ನಿಮ್ಗೆ ಕೆಲಸ ಇರ್ತಿರ್ಲಿಲ್ಲ, ಕೃಷಿ ಚಟುವಟಿಕೆಗಳು ಇರೋದಿಲ್ಲ ನಿಮಗೆ, ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಇರಲ್ಲ. ಒಬ್ರು ಇಬ್ರು ಇರ್ಬೋದು, ಏನೋ ಒಂದಿಷ್ಟು ಕೋಲಿ ಆರ್ಸೋದು, ಕಲ್ ಕಿತ್ತೋದು, ಇಂಥರ ಸಣ್ಣ ಪುಟ್ಟ ಮಾಡ್ಕೊಳ್ತಿದ್ರಿ. ಬಟ್ ಆದರೂ ಕೂಡ ನಿಮಗೆ ಫೈನಾನ್ಷಿಯಲ್ ಸಪೋರ್ಟ್ ಸಿಗ್ತಿರ್ಲಿಲ್ಲ. ಇದರಿಂದ ಫೈನಾನ್ಷಿಯಲ್ ಸಪೋರ್ಟ್ ಬೇಕನ್ನೋದಕ್ಕೆ ನೀವೇನು ಮಾಡ್ತಿದ್ರಿ, ಬೇರೆ ಬೇರೆ ಪಟ್ಟಣಗಳಿಗೆ ಹೋಗಿ ದುಡಿಯೋದಕ್ಕೆ ಹೋಗಿ ಅಲ್ಲಿ ದುಡ್ಕೊಂಬಂದು ಮತ್ತೆ ಇಲ್ಲಿ ಬೀಜ ತಗೊಂಡು ಗೊಬ್ಬರ ತಗೊಂಡು ಮಕ್ಕಳಿಗೆ ಶಾಲೆಗೆ ಓದಿಸೋದಕ್ಕೆ ದುಡ್ಡು ಸಂಗ್ರಹಿಸ್ಕೊಂಡು ಬರುವಂಥ ಕೆಲಸ ಆಗ್ತಿತ್ತು ಮುಂಚೆ. ಬಟ್ ಅದೆಲ್ಲ ಆಗಬಾರ್ದು. ನೀವು ನಿಮ್ಮೂರಲ್ಲೇ ದುಡಿಬೇಕು, ನಿಮ್ಮೂರಿನಲ್ಲಿ ಇದ್ಕೊಂಡು ನಿಮ್ಮ ಮಕ್ಕಳ ಆರೋಗ್ಯ ಇರ್ಬೋದು, ನಿಮ್ಮ ಮಕ್ಕಳ ಶಿಕ್ಷಣ ಇರ್ಬೋದು, ನಿಮ್ಮ ಸೀನಿಯರ್ ಸಿಟಿಜನ್ಸ್ ಅಂದರೆ ಹಿರಿಯ ನಾಗರಿಕರು ಇರ್ತಾರೆ ಮನೆಯಲ್ಲಿ, ಅವರನ್ನು ನೋಡ್ಕೊಳ್ಳೋಕ್ಕೂ ಕೂಡ ಅನುಕೂಲ ಆಗಲಿ ಅನ್ನೋದು ಸರ್ಕಾರದ ಉದ್ದೇಶ. ಹಾಗಾಗಿ ನಿಮಗೆ ನರೇಗಾ ಯೋಜನೆಯಲ್ಲಿ ಹಂಡ್ರೆಡ್ ಡೇಸ್ ಮಾತ್ರ ಕೊಟ್ಟಿರೋದು ಇದೇ ಒಂದು ಸದುದ್ದೇಶ ಇದೆ. ಅದು ಯಾವುದಂದ್ರೆ, ನೀವು ನೂರು ದಿನ ಇಲ್ಲಿ ಕೆಲಸ ಮಾಡ್ರಿ, ಉಳಿದ ದಿನ ನಿಮ್ಮ ಹೊಲದಾಗ ಕೆಲಸ ಮಾಡ್ರಿ ಅನ್ನೋದಕ್ಕೆ. ಈಗ ಇಲ್ಲ ಅಂದ್ರೆ ಪೂರಾ ಪೂರಾ ನೀವು ಹೊಲ ಬಿಟ್ಟು ಇಲ್ಲಿಗೆ ನಿಂತ್ಕೊಂಡ್ಬಿಟ್ರೆ ಅಂದ್ರೆ ನಾವು ಮನ್ಸ ಮನುಷ್ಯ ಬಯಸೋದು ಏನು ಬಯಸ್ತೀವಿ, ಸರಳ ಯಾವ್ದೈತೆ ಅದನ್ನ ಬಯಸ್ತೀವಿ. ನಮ್ಗೆ ಆ ಕೆಲಸಕ್ಕಿಂತ ಈ ಕೆಲಸ ಸರಳ ಅಂತ ನಮ್ಮ ಎಲ್ಲರೂ ತಲೆಯಲ್ಲಿ ಬಂದ್ಬಿಟ್ಟಿದೆ. ನರೇಗಾ ಕೆಲಸ ಬಹಳ ಸರಳ ಇರ್ತದೆ. ಯಾಕಂದ್ರೆ ನೂ ಅಲ್ಲಿ ಎರಡು ನೂರು ರೂಪಾಯಿ ಕೊಡ್ತಾರೆ ಹಳ್ಳಿ ಒಳಗಡೆ ಯಾರೋ ರೈತರು ಹೊಲಕ್ಕೆ ಹೋದ್ರೆ ಎರಡು ನೂರು ರೂಪಾಯಿ ಕೊಡ್ತಾರೆ. ಅವರು ನಯ ಮುಂಜಾನಿಂದ ಸಂಜೆವರೆಗೆ ದುಡ್ಸ್ಕೊತಾರೆ ಅಲ್ಲಿ. ಅದು ಹಾರ್ಡ್ ವರ್ಕ್ ಅನ್ನಿಸುತ್ತೆ ನಿಮಗೆ. ಬಟ್ ಇಲ್ಲಿ ನಮಗೆ ಹಂಗಿರೋದಿಲ್ಲ. ಒಂದು ಕ್ಯೂಬಿಕ್ ಮೀಟರ್ ಕಡ್ದ್ಬಿಟ್ರೆ ನಿಮಗೆ ಒನ್ ಡೇ ಕೂಲಿ ಬರ್ತದೆ. ಒನ್ ಡೇ ಕೂಲಿ ಅಂದ್ರೆ ತ್ರೀ ಸೆವೆಂಟಿ ರುಪೀಸ್, ಅದು ಮುನ್ನೂರ ಎಪ್ಪತ್ತು ರೂಪಾಯಿ ಫುಲ್ ಕೆಲಸ ಮಾಡಿದ್ರೆ. ಮತ್ತೆ ಅದು ಬೇಸಿಗೆ ಇರೋದ್ರಿಂದ, ಬಿಸಿಲು ಜಾಸ್ತಿ ಇರೋದ್ರಿಂದ ಅದರಲ್ಲಿ ಕೂಡ ಮತ್ತೆ ತರ್ಟಿ ಪರ್ಸೆಂಟ್ ವಿನಾಯಿತಿ ಇದೆ ನಿಮಗೆ. ಹಂಗಾಗಿ ಈ ಕೆಲಸನ ಎಲ್ಲರೂ ಜಾಸ್ತಿ ಇಷ್ಟಪಡ್ತಾರೆ. ಬಟ್ ನಿಮ್ಮ ತಾಂಡದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ನೋಡಿದ್ರೆ ಇದು ಬಹಳ ಕಡಿಮೆ. ಇನ್ನೂ ಎಲ್ಲರಿಗೂ ಹೇಳ್ಬೇಕು ನೀವು ಬರಬೇಕು ಕೆಲಸಕ್ಕೆ ಅಂತ ಹೇಳಿ. ಅಂದ್ರೆ ನಮ್ಮಲ್ಲಿ ಎಲ್ಲರಿಗೂ ಉದ್ಯೋಗ ಸಿಗಬೇಕು, ಯಾರೂ ಬೇರೆ ಕಡೆ ಗುಳೆ ಹೋಗ್ಬಾರ್ದು. ಮತ್ತು ಬಿತ್ತನೆ ಟೈಮಲ್ಲಿ ನೀವು ಇದೇನು ದುಡ್ದು ದುಡ್ಡು ಇರ್ತದಲ್ಲ ಅದು ನಿಮ್ಗೆ ಹೆಲ್ಪ್ ಆಗ್ತದೆ. ಬೀಜ ತರಕ ಇನ್ನೊಬ್ರ ಹತ್ರ ಕೇಳೋದು ಅವಶ್ಯಕತೆ ಇರೋಲ್ಲ, ಗೊಬ್ಬರ ತರೋದಕ್ಕೆ ಇನ್ನೊಬ್ರು ಕೇಳೋ ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಮೊದಲೆಲ್ಲ ನಾವೇನ್ ಮಾಡ್ತಿದ್ವಿ, ಬೀಜ ಗೊಬ್ಬರ ಹಾಕ್ತಿರ್ಲಿಲ್ಲ, ಬೀಜನೂ ಕೂಡ ಖರೀದಿ ಮಾಡ್ತಿರ್ಲಿಲ್ಲ. ನಾವ್ ಯಾರು ಖರೀದಿ ಮಾಡ್ತಿದ್ವಿ ಹಿಂದಕ್ಕೆ? ಆ ಚಲೋ ಯಾವ ಇರ್ತಾವ ಅವ್ನ ಬೀಜ ತೆಗೆದು ಇಡ್ತಿದ್ವಿ, ಅವನ್ನೇ ಒಳ್ಳೆ ಬಿತ್ತಿದ್ವಿ. ಏನ್ ಬೇಕು ಅವನ್ನೇ ಮಾಡ್ತೀವಿ. ಈಗ ಎಳ್ಳು ಬೀಜ ಎಲ್ಲಿ ತಗೊಂಡ್ಬರ್ತಿದ್ವಿ ಹೇಳಿ? ನಾವು ಯಾರ ಮನ್ಯಾಗಿರ್ಲದ ತಗೊಂಬಂದು ಬಿತ್ತಿದ್ವಿ. ತೊಗರಿ ಬೀಜ ನಾವು ನಮ್ಮ ತೊಗರಿನೇ ತೆಗೆದಿಟ್ಟು ಅವನ್ನೇ ಬೀಜ ಬಿತ್ತಿದ್ವಿ. ಈಗ ಹೈಬ್ರಿಡ್ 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 ಅನ್ನೋ ಲೆಕ್ಕಕ್ಕೆ ಬಂದು ಈಗ ನಾವು ಅನಿವಾರ್ಯವಾಗಿ ಬೀಜ ತರಲೇಬೇಕು. ಯಾಕೆ ಹೇಳ, ಬೀಜ ತರಲಿಲ್ಲ ಅಂತ ತಿಳ್ಕೊರಿ, ಇಲ್ಲಿ ಇಳುವರಿ ಸರಿಯಾಗಿ ಬರೋದಿಲ್ಲ ನಮಗೆ. ಖರ್ಚು ಜಗ್ಗೆ ಮಾಡಿರ್ತೀವಿ, ಇಳುವರಿ ಜಗ್ಗೆ ಬೇಕಾಗುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ, ಹೈಬ್ರಿಡ್ ಲೆಕ್ಕಕ್ಕೆ ಬೀಜ ಖರೀದಿ ಮಾಡ್ಲೇಬೇಕಾಗತ್ತೆ. ಮತ್ತೆ ಅದಕ್ಕೆ ಸಪೋರ್ಟಿವ್ ಆಗಿ ಆ ಇವೆಲ್ಲ ಆ ಗೊಬ್ಬರನು ಕೂಡ.
Audio Jungle.